ಪಿ ಎಸ್ಸಿ ಏನು ಕರ್ಮಕಾಂಡ ಇದೆ ಈ ರಾಜ್ಯದ ಕನ್ನಡಿಗರಿಗೆ ಒಂದು ಶಾಪವಾಗಿ ಪರಿಣಾಮ ಆಗಿದೆ ಕನ್ನಡದಲ್ಲಿರುವಂಥ ಪ್ರಶ್ನೋತ್ತರಗಳು ಇಂಗ್ಲಿಷ್ ಇದನ್ನೆಲ್ಲ ನೋಡಿದ ಮೇಲೆ ಎಲ್ಲ ವ್ಯವಸ್ಥಿತವಾಗಿ ಹಿಂದುಳಿದಂತಹ ಭಾಗದ ಜನ ನಿಜವಾಗಿಯೂ ಪ್ರಾಮಾಣಿಕವಾಗಿ ಒಂದು ಸರ್ಕಾರಿ ಸೇವೆ ಮಾಡಬೇಕನ್ನುವಂತ ಏನು ಯುವಕರಿಗೆ ಇಲ್ಲಿ ಅವಕಾಶ ಇಲ್ಲ ಯಾಕಂದ್ರೆ ಕರಪ್ಷನ್ ಹೆಚ್ಚಾಗಿ ಬಿಟ್ಟಿದೆ ಇಲ್ಲಿ ಯಾರು ಅಸಿಸ್ಟೆಂಟ್ ಕಮಿಷನರ್ ಆಗ್ಬೇಕಾದ್ರೆ ಎರಡು ಕೋಟಿ ಆಟೋ ಇನ್ಸ್ಪೆಕ್ಟರ್ ಇಷ್ಟು ಅಂದ್ರೆ ಬಿಲ್ ಬಿಲ್ ಬಿಲ್ದೇ ಒಂದು ಭಾಗ ಅದಕ್ಕೇ ಎಲ್ಲರದು ಇಡೀ ಎಲ್ಲ ಸದನದ ಒಂದೇ ಒಂದು ಏನು ವಿಚಾರ ಇದೆ ಅಂದ್ರೆ ಇದು ಯು ಪಿ ಎಸ್ ಸಿ ಮಾಡಲಾರು ಮಾಡಿ ಏನಾರ ಮಾಡಿ ಇಲ್ಲಿ ಭ್ರಷ್ಟಾಚಾರ ರಹಿತವಾಗಿ ನಿಜವಾಗಿಯೂ ಯಾರು ಅರ್ಹತೆ ಇಳುವಂಥ ಆ ಯುವಕನಿಗೆ ಉದ್ಯೋಗ ಸಿಕ್ಕರೆ ಮಾತ್ರ ಭ್ರಷ್ಟಾಚಾರ ಕಡಿಮೆ ಆಗ್ಲಿಕ್ಕೆ ಇದೆ ಯಾವ ಹಣ ಕೊಟ್ಟು ಒಬ್ಬ ಅಧಿಕಾರಿ ಆದಮೇಲೆ ಅವನಿಂದ ಪ್ರಾಮಾಣಿಕತೆಯನ್ನು ನಿರೀಕ್ಷೆ ಆಗೋದಿಲ್ಲ ಯಾಕಂದ್ರೆ ಅವನು ಎಲ್ಲೋ ಸಾಲ ಸೂಲ ಮಾಡಿ ಈ ಒಂದು ಹುದ್ದೆ ತೊಗೊಂಡಿರ್ತಾನೆ ಮುಂದೆ ಆ ಸಾಲ ಸೂಲ ಮುಟ್ಟಿಸೋದ್ರ ಸಲುವಾಗಿ ದುಡಿತಾನೆ ಮುಂದೆ ಮುಂದಿನ ಭವಿಷ್ಯದ ಸಲುವಾಗಿ ದುಡಿತಾನೆ ಅದಕ್ಕೆ ಅಧ್ಯಕ್ಷರೇ ಇದು ಎಷ್ಟು ನಮ್ಮ ಸರ್ಕಾರಗಳು ಐದು ವರ್ಷಕ್ಕೊಮ್ಮೆ ಸರ್ಕಾರವನ್ನು ಬದಲಾವಣೆ ಮಾಡೋದು ಜನರ ಕೈಯಲ್ಲಿದೆ ಆದರೆ ಒಮ್ಮೆ ಕೆ ಪಿ ಸಿಲಿ ಸಿಲೆಕ್ಷನ್ ಮಾಡಿದ್ಮೇಲೆ ಮೂವತ್ತು ವರ್ಷ ನಾವು ಅವ್ರಿಗೇನು ಮಾಡಲಿಕ್ಕಾಗೋದಿಲ್ಲ ಮೂವತ್ತು ವರ್ಷ ಒಬ್ಬ ಭ್ರಷ್ಟ ಅಧಿಕಾರಿ ಬಂದಂದರೆ ಮೂವತ್ತು ವರ್ಷದವರೆಗೆ ಈ ರಾಜ್ಯದ ಜನ ಪರಿತಪಿಸಬೇಕಾಗ್ತದೆ ಜನಸಾಮಾನ್ಯರು ಕಚೇರಿಗೆ ಹೋಗಲಾರಷ್ಟು ಬರೇ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅದಕ್ಕೆ ನಾನು ಮಾನ್ಯ ಎಚ್ ಕೆ ಪಾಳ್ಯ ಸಾಹೇಬ್ ಇವತ್ತೇನು ಈ ಒಂದು ಇದ್ದು ತಿದ್ದುಪಡಿ ತಂದ್ರೆ ಸ್ವಾಗತ ಮಾಡ್ತೀನಿ ಇಡೀ ಸಮಗ್ರವಾಗಿ ಕೆ ಪಿ ಎಸ್ ಸಿ ಬಗ್ಗೆನೇ ಒಂದು ಅಧ್ಯಯನ ಮಾಡಿ ಯಾವ ರೀತಿ ನಮ್ಮ ಸುರೇಶ್ ಕುಮಾರ್ ಸಲಹೆ ಕೊಟ್ಟಾರೆ ಒಂದು ಜಾಯಿಂಟ್ ಪಾರ್ಲಿಮೆಂಟ್ರಿ ಸಿಸ್ಟಮ್ನಲ್ಲಿ ಜಂಟಿ ಒಂದು ಸದನ ಸಮಿತಿ ಮಾಡಿ ನಮ್ಮ ಎಲ್ಲ ಭಾವನೆಗಳನ್ನ ತಿಳ್ಕೊಂಡು ಇದಕ್ಕೆ ಅಮೂಲಾಗ್ರವಾಗಿ ಕರಪ್ಷನ್ ಏನಾಗಿದೆ ಅಂದರೆ ಕರ್ನಾಟಕ ಪಬ್ಲಿಕ್ ಕರಪ್ಷನ್ ಕಾರ್ಪೊರೇಷನ್ ಆಗಿದೆ ಇದನ್ನು ಬದಲಾವಣೆ ಮಾಡಿ ನಿಜವಾಗಿಯೂ ಜನರಿಗೆ ನ್ಯಾಯ ಸಿಗುವಂಥದ್ದು ನಮ್ಮ ಮಾಡಬೇಕಂತೇಳಿ ಮಂತ್ರಿಗಳು ಮಂತ್ರಿಗಳು ಸನ್ಮಾನ್ಯ ಅಧ್ಯಕ್ಷರೇ ಗೃಹ ಸಚಿವರೇ ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರು ಹಿರಿಯ ಸಚಿವರ ಶಾಸಕರಾಗಿರ್ತಕ್ಕಂಥ ಆತ್ಮೀಯರಾದ ಸುರೇಶ್ ಕುಮಾರ್ ಅವರು ಅದರ ಜ್ಞಾನೇಂದ್ರವರು ತನ್ವೀರ್ ಶೇಟ್ ಅವರು ಬಾಲಕೃಷ್ಣವರು ಅಶ್ವಥ್ ನಾರಾಯಣರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿವರವಾಗಿ ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ದಾರೆ ಹಾಗೂ ಬಿಲ್ಲನ್ನು ಸ್ವಾಗತ ಮಾಡಿದ್ದಾರೆ ನಾನು ಹೆಚ್ಚಿನ ವಿವರಣೆಗೆ ಹೋಗುವ ಮೊದಲು ನಾನು ಒಂದು ಮಾತು ತಮಗೆ ಪ್ರಸ್ತಾಪ ಮಾಡುವುದು ನಾನು ಸರ್ದೆ ಯಾಕಂದರೆ ಇತರೆ ಅಂತೇಳಿ ಇದ್ದಲ್ಲಿ ಅದು ಅದು ದಿಸ್ ಬಿಲ್ ಬಿಕಮ್ಸ್ ಮೋರ್ ಇಂಪಾರ್ಟೆಂಟ್ ಬಿಕಾಸ್ ವಿ ಆರ್ ರಿಮೂವಿಂಗ್ ಪ್ರೊವಿಜನ್ ಆಫ್ ಕನ್ಸಲ್ಟೇಷನ್ ಆಫ್ ಮೇಕಿಂಗ್ ರೂಲ್ಸ್ ಇಲ್ಲಿವರೆಗೆ ನಾವು ಏನರ ರೂಲ್ಸ್ ಅನ್ನ ಬದಲಾವಣೆ ಮಾಡಬೇಕಾದ್ರೆ ನಾವು ಕೆ ಪಿ ಎಸ್ಸಿಯನ್ನು ಕನ್ಸಲ್ಟ್ ಮಾಡಬೇಕು ಅಂತ ಕಾನೂನಿತ್ತು ಹಾಗಾಗಿ ನಿಮ್ಗೆ ಗೊತ್ತಿದೆ ಅವು ರೂಲ್ಸ್ ಬದಲಾವಣೆನ ಆಗಲಿಲ್ಲ ಹಾಗೆ ನಡ್ಕೊಂಡು ಬಂತು ತಾವೇನು ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದಿರಿ ಆ ಅಭಿಪ್ರಾಯಗಳಿಗೆ ಸರ್ಕಾರ ಅಲ್ಲಿಗಳೋದಕ್ಕೆ ಸಾಧ್ಯವೇ ಇಲ್ಲ ಈವನ್ ಮೈ ಚೀಫ್ ಮಿನಿಸ್ಟರ್ ಈ ಸೋ ಅನ್ಹ್ಯಾಪಿ ವಿತ್ ದಿ ವರ್ಕಿಂಗ್ ಆಫ್ ದಿ ಕೆ ಪಿ ಎಸ್ ಸಿ ನಾಟ್ ಓನ್ಲಿ ಚೀಫ್ ಮಿನಿಸ್ಟರ್ ಎವ್ರಿ ಒನ್ ಆಫ್ ಫಸ್ಟ್ ಈ ಸದನದೊಳಗಿದ್ದವ್ರು ಯಾರು ಏ ಇಲ್ರಿ ಚಲೋ ಐತಿ ಅಂತೇಳಿ ಯಾರು ಅಭಿಪ್ರಾಯ ಹೊಂದೋದಕ್ಕೆ ಸಾಧ್ಯ ತಾವು ಗಮನಿಸಿದ್ರೆ ಇಲ್ಲೋ ಗೊತ್ತಿಲ್ಲ ಮೊನ್ನೆ ಹೈಕೋರ್ಟ್ನಲ್ಲಿ ಈ ವಿಷಯ ಬಂದಿತ್ತು ಕೃಷ್ಣ ದೀಕ್ಷಿತ್ ಅವ್ರದ್ದು ಅಂದರೆ ಎಲ್ಲಿವರೆಗೆ ಆಂಗ್ವಿಶ್ ಆಂಗ್ವಿಶ್ ಆಫ್ ಎ ಜಡ್ಜ್ ಫ್ರಸ್ಟ್ರೇಷನ್ ಆಫ್ ಎ ಜಡ್ಜ್ ಫಾರ್ ದಿ ವೆಲ್ಬಯಿಂಗ್ ಆಫ್ ದಿ ಸೊಸೈಟಿ ಎಲ್ಲಿವರೆಗೆ ಹೇಳಿದರು ಅಂದರೆ ಕನಿಷ್ಠ ಐವತ್ತು ಪರ್ಸೆಂಟರ ನೀವು ಪ್ರಾಮಾಣಿಕವಾಗಿ ಮಾಡಬೇಕು ಇಲ್ಲರೂ ಆ ಅವ್ರೇನು ಶಬ್ದ ಯೂಸ್ ಮಾಡಿದ್ರು ಅದನ್ನು ಹೇಳ್ತಿರತ್ತೆ ಆ ಶಬ್ದಗಳನ್ನು ನಾನು ಹೇಳಕ್ಕೆ ಹೋಗಿರಲ್ಲ ಬಟ್ ಐ ಕಾಂಗ್ರಾಚ್ಯುಲೇಟ್ ಹಿಮ್ ಯಾಕಂದ್ರೆ ನಾವು ಇವತ್ತು ಸಂವಿಧಾನ ಇಟ್ಕೊಂಡು ನಾವು ಮಾತಾಡಬೇಕಾಗ್ತದೆ ಅದು ನಮ್ಮ ಜವಾಬ್ದಾರಿ ಎ ಮುನ್ನೂರ ಹದಿನಾಲ್ಕರಿಂದ ಮುನ್ನೂರ ಹದಿನೆಂಟರವರೆಗೆ ಏನು ಕೆ ಪಿ ಎಸ್ ಸಿ ಬಗ್ಗೆ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ ಇವೆ These provisions, we the legislature, state legislature, or the state governments are so weak. Now, we are not subject to the provisions of clause 3, the chairman or any other member of public service commission shall only be removed from his office by order of the president. ऑन द ग्राउंड ऑफ मिसबिहेवियर आफ्टर सुप्रीम कोर्ट ऑन रेफरन्स बिंग मेड टू इट बै द प्रेसिडेंट हॅज ऑन इनक्वारी हेल्ड इन अकॉर्डन विथ दी प्रोसीजर प्रिस्क्राईबड इन दॅट बियाफ अंडर आर्टिकल वन फॉर्टी फैव रिपोर्टेड दॅट द चेमन ऑर सच अद मेंबर ॲज अ केस मे बी ऑट ऑन एनी सच ग्राउंड टू बी रिमूव्ह अंदे आज जीवनदा साध्य जीवनदगा आगद ದಿಸ್ ಈಸ್ ದಿ ಪ್ರಿಡಿಕಮೆಂಟ್ ಇದೊಂದು ರೀತಿ ನಮಗೆ ಇರ್ತಕ್ಕಂಥ ಅಡಚಣೆ ಅದನ್ನು ಸಂವಿಧಾನ ತಿದ್ದುಪಡಿ ಮಾಡಬೇಕಾದವರು ಸಂಬಂಧಿತ ಸಂದರ್ಭದಲ್ಲಿ ಆ ಕೆಲಸ ಮಾಡಬೇಕು ಅನ್ನೋದನ್ನು ಸಹಿತ ನಾ ಈ ಸಂದರ್ಭದೊಳಗೆ ಹೇಳ್ತಾ ಈ ರೂಲ್ಸ್ ಚೇಂಜ್ ಮಾಡೋದ್ರೊಳಗೆ ನಾವೇನಿವತ್ತು ಅವ್ರನ್ನ ಕನ್ಸಲ್ಟೇಷನ್ ಮಾಡಬೇಕಂತಿತ್ತು ಅದನ್ನು ನಾವು ಕೈ ಬಿಟ್ಬಿಟ್ಟಿದ್ದೇವೆ ಇವತ್ತು ನೀವು ಪಾಸ್ ಮಾಡಿಕೊಟ್ರಿ ಕೊಟ್ಟರೆ ಅಂದರೆ ಅದನ್ನು ಕೈ ಬಿಟ್ಟಂಗೆ ಕೌನ್ಸಿಲ್ನಲ್ಲಿ ಮತ್ತು ನಮ್ಮ ಈ ಬಿಲ್ ಪಾಸ್ ಆಗಬೇಕು ಅದಾದಾಗ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ ಬೀಳ್ತದೆ ಗೌರ್ಮೆಂಟ್ ವಿಲ್ ಹ್ಯಾವ್ ಮೋರ್ ರೆಸ್ಪಾನ್ಸಿಬಿಲಿಟಿ ಆ್ಯಂಡ್ ಪವರ್ಸ್ ಅವಾಗ ನಾವು ಹಿಂಗೆ ನೀವು ಕೆಲಸ ಮಾಡಿರಿ ಹಿಂಗೆ ನೀವು ಕೆಲಸ ಮಾಡಿರಿ ಅಂತೇಳಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ ಒಂದು ಹೆಜ್ಜೆ ಮುಂದೆ ಹೋಗೋದಕ್ಕೆ ಆಗ್ತದೆ ಕೃಷ್ಣ ದೀಕ್ಷಿತ್ ಅವರು ಯಾವ ಪರಿಯಾಗಿ ಹೇಳಿದ್ದಾರೆ ಅಂದರೆ ಶಬ್ದಗಳಲ್ಲಿ ನಾವು ಅದನ್ನೇ ಇಲ್ಲಿ ಮಾತನಾಡೋದು ಸಹಿತ ಮಜುಗುರ ಏನು ಅನ್ನೋ ಹಾಗೆ ಸ್ಪಷ್ಟವಾಗಿ ತೂಕವಾದ ಮಾತು ಹೇಳಿದ್ದಾರೆ ಸತ್ಯವಾದ ಮಾತು ಹೇಳಿದ್ದಾರೆ ಆ ಕೋರ್ಟ್ ನೊಳಗ ಅಬ್ಸರ್ವೇಷನ್ಸ್ ಏನು ಬಂದಿವೆ ವಿತ್ ರಿಕಾರ್ಡ್ಸ್ ನಾಟ್ ಜಸ್ಟ್ ಸ್ಮಾಲ್ ಅಬ್ಸರ್ವೇಶನ್ಸ್ ನಾನು ಇಷ್ಟೇ ಕೇಳ್ತೀನಿ ಇಂಥ ಸಂದರ್ಭದೊಳಗೆ ನಾವು ಇಲ್ಲಿ ಲೆಜಿಸ್ಲೇಚರ್ದೊಳಗೆ ಯಾರು ತಪ್ಪು ಮಾಡಿದ್ರೆ ಮಂತ್ರಿ ಯಾರು ತಪ್ಪು ಮಾಡಿದ್ರೆ ಏನು ಕೇಳ್ತೀವಿ ನಾವು ನೀವು ರಾಜೀನಾಮೆ ಕೊಡ್ರಿ ನಿಮ್ಗೆ ಆತ್ಮಸಾಕ್ಷಿ ಐತೋ ಇಲ್ಲೋ ನೀವು ಯಾಕೆ ಕೊಡಬಾರ್ದು ಈ ಪ್ರಶ್ನೆ ಸಹಜವಾಗಿ ಕೇಳ್ತೇವಲ್ಲ ಇವತ್ತು ಆತ್ಮಸಾಕ್ಷಿ ಇದು ಕೇವಲ ಮಾತ್ರನಾ ವೆನ್ ಎವ್ರಿ ಒನ್ ದಟ್ ದೀಸ್ ಆರ್ ದಿ ಲೆಕ್ಕಿನಾರ್ these are the corrupt practices going on here is a kpsc which cannot conduct examination here is a kpsc which cannot even give a translated right copy to the candidates who are appearing for examination isella adaga atmasakshi vichara kpsc yes ಹಿಂದಿನ ಸರ್ಕಾರದವ್ರು ಮಾಡ್ಯಾರ ನಮ್ಮ ಸರ್ಕಾರದವ್ರು ಮಾಡ್ಯಾರ ಅದಕ್ಕಿಂತ ಮೊದ್ಲಿಕ್ಕೆ ಮಾಡ್ಯಾರ ಯಾರು ಮಾಡಿದ ನೇಮುಣಕಿ ಆದ್ರೆ ಇಷ್ಟೆಲ್ಲ ತಪ್ಪು ಸಿಗಿದಾಗ ಆತ್ಮಸಾಕ್ಷಿಯ ವಿಚಾರ ನಮ್ಮ ಲೆಜಿಸ್ಲೇಚರ್ನಾಗಿ ಇಷ್ಟು ಮಾತಾಡ್ತಾರೆ ಏನಂದ್ರೆ ಒಂದ್ ಕಡೆ ಆಫೀಸಲ್ಲಿ ನೋಡಿದೆ ಕೀಪ್ ಯುವರ್ ಫುಟ್ವೇರ್ ವೇರ್ ಅಂಡ್ ಇಗೋ ಔಟ್ಸೈಡ್ ಅಂಡ್ ಎಂಟರ್ ಅಂತ ಇವ್ರು ಕೆ ಪಿ ಎಸ್ ಸಿ ಒಳಗಡೆ ಹೋಗುವಾಗ ಆತ್ಮಸಾಕ್ಷಿನ ಆಚನೆ ಇಟ್ಬಿಟ್ಟು ಅಥವಾ ಬ್ಯಾಂಕ್ ಲಾಕರ್ ಇಟ್ಬಿಟ್ಟು ಒಳಗಡೆ ಹೋಗ್ತಾರೆ ಅದು ಪ್ರಾಬ್ಲಮ್ ಹೋಗ್ತಾರೆ ಅಲ್ಲ ಅದು ಇನ್ನೂ ಅಷ್ಟು ಪೂರ್ಣ ವಿಶ್ವಾಸ ಕಳ್ಕೊಳ್ಳಿವಿ ಅಂತ ಆಗೋದು ಬೇಡ ಆದ್ರೆ ಇಷ್ಟು ನಾನು ಈ ಸಂದರ್ಭದಲ್ಲಿ ಈ ಸದನ ಒಪ್ಪ ಇನ್ನು ಆತ್ಮ ಅಲ್ಲ ಸಚಿವರೇ ಪಿ ಎಸ್ ಸಿ ಬಗ್ಗೆ ಇನ್ನೂ ಆತ್ಮವಿಶ್ವಾಸ ಇದೆಯಾ ಪೂರ ಕಳ್ಕೊಂಡಿದೆ ಪೂರಾ ರಿಪೇರಿ ಮಾಡಿ ರಿಪೇರಿ ಮಾಡಿ ಎಲ್ಲ ಏನೇನ್ ಮಾಡ್ಕೋಬೇಕು ಈಗ ತಂದಿದ್ದೀರಲ್ಲ ಆ ರೀತಿ ಕಾನೂನು ತಂದು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಮಾಡಿ ಎಲ್ಲ ಜನ ಆಡ್ಕೆತಾ ಇದಾರೆ ಓದ್ಯಂತ ನಿರುದ್ಯೋಗಿ ಪದವೀಧರರೆಲ್ಲ ಚೀಮಾರಿ ಆಗ್ತಾ ಇದಾರೆ ಈ ಸದನ ಒಪ್ಪೋದಾದ್ರೆ ಲೇಟೆಸ್ಟ್ ಕೆ ಪಿ ಎಸ್ ಸಿ ದಟ್ ಆತ್ಮ ಸಾಕ್ಷಿಯಿಂದ ನಡ್ಕೊಳ್ಳಿ ಈ ಎಲ್ಲ ಟೀಕೆ ಟಿಪ್ಪಣಿ ಈ ಎಲ್ಲ ಆರೋಪಗಳ ಹಿನ್ನೆಲೆಯೊಳಗ ನಿಮ್ಮ ಅಧ್ಯಕ್ಷತೆಯ ಹಿನ್ನೆಲೆಯೊಳಗ ತಾವು ರಾಜೀನಾಮೆ ಕೊಟ್ರ ಸರ್ಕಾರಗಳು ಸರಿಯಾಗಿ ಜನರ ಸ್ಪಂದನೆ ಜನರ ಬಯಕೆ ನಿರೀಕ್ಷೆ ಅಂತ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ ನಾನು ನಮ್ಮ ಅಭಿಪ್ರಾಯ ಇದು ಅಂತಲ್ಲ ಅಥವಾ ಸುರೇಶ್ ಕುಮಾರ್ ಅವ್ರು ಹೇಳಿದರು ವಿರೋಧ ಪಕ್ಷದವ್ರು ಹೇಳಿದರು ಅಂತಲ್ಲ ಇದು ಸಾರ್ವಜನಿಕ ಅಭಿಪ್ರಾಯ ಪತ್ರಿಕೆಯವರ ಅಭಿಪ್ರಾಯ ಕೋರ್ಟಿನ ಅಭಿಪ್ರಾಯ ಆಮೇಲೆ ತಪ್ಪುಗಳೆಲ್ಲ ಏನು ಕನ್ನಡದ ಏನು ಬಂದು ಇಂಗ್ಲೀಷ್ ಏನು ಬಂದು ಎಲ್ಲ ನಾವು ನೋಡಿಬಿಟ್ಟಿದ್ದೇವಲ್ಲ ಇಷ್ಟೆಲ್ಲ ಆದಮೇಲೆ ಅವ್ರಿಗೆ ಉತ್ತರ ಹೇಳೋದಕ್ಕೆ ಅವಕಾಶ ಬೇಕಾ ಅದಕ್ಕೆ ಆತ್ಮಸಾಕ್ಷಿ ನಿಮ್ಮ ಹತ್ರ ಬರಲಿ ಕೆ ಪಿ ಎಸ್ ಸಿ ಕೆ ಪಿ ಎಸ್ ಸಿ ಅವರ ಹತ್ರ ಸರ್ಕಾರಕ್ಕೆ ಒಂದು ಉತ್ತಮ ವ್ಯವಸ್ಥೆ ನಿರ್ಮಾಣ ಮಾಡೋದಕ್ಕೆ ಅನುವು ಮಾಡಿಕೊಡಿ ಸಂವಿಧಾನ ನಮ್ಮನ್ನು ಕೈ ಹಿಡಿದು ಹಿಡಿದುಬಿಡ್ತಂಗ್ ವಿ ಕಾನ್ ಟೇಕ್ ಆ್ಯಕ್ಷನ್ ಅಗೇನ್ಸ್ಟ್ ಎನಿ ಆಫೀಸರ್ ಎನಿ ಕೆ ಪಿ ಎಸ್ ಸಿ ಮೆಂಬರ್ ನೋ ಬಟ್ ದ್ಯಾಟ್ ಇಸ್ ದ್ಯಾಟ್ ಈಸ್ ವೈ ಆ ಪ್ರಾವಿಷನ್ ಅಡಿನಲ್ಲೇನೆ ನಾನು ಹೇಳ್ದಂಗ್ಲ ಆಗಲೇ ಮಹಾರಾಷ್ಟ್ರ ಪಬ್ಲಿಕ್ ಸರ್ವಿಸ್ ಕಮಿಷನ್ ಬಗ್ಗೆ ಒಂದು ಕೂಡ ಈ ರೀತಿ ಕೇಳಿ ಬರ್ದೆ ಎಸ್ ಅದಕ್ಕೋಸ್ಕರ ಹೇಳ್ತಾರೆ ಅಂಡರ್ ದೋಸ್ ಪ್ರಾವಿಷನ್ಸ್ ಓನ್ಲಿ ಅಂಡರ್ ದಟ್ ಬ್ರಾಕೆಟ್ ವಿ ಹ್ಯಾವ್ ಟು ಫೈಂಡ್ ಔಟ್ ನಾವು ಇಲ್ಲಿರೋದು ಇರೋದು ಗೆ ಪ್ರಾಬ್ಲಮ್ಸ್ ಕೊಡಕಲ್ಲ ಪ್ರಾಬ್ಲಮ್ಸ್ ಗೆ ಸಲ್ಯೂಷನ್ಸ್ ಹುಡ್ಕೋಸ್ಕರ ಐ ಫುಲ್ಲಿ ಅಗ್ರಿ ವಿತ್ ಯು ಸುರೇಶ್ ಕುಮಾರ್ ನಾನು ಅದಕ್ಕೆ ಹೇಳಿದೆ ಈ ಸಂವಿಧಾನದ ಮುಖಾಂತರ ಅಂತೂ ನಮಗೆ ಯಾವುದೂ ಹಕ್ಕುಗಳಿಲ್ಲ ಅಥವಾ ಯಾವುದೂ ಅವಕಾಶಗಳಿಲ್ಲ ಆದರೆ ಅದನ್ನು ಸರಿಪಡಿಸೋದಕ್ಕೆ ಏನು ಮಾಡ್ಬೋದು ಅಂಥೇಳಿ ನಾವು ಈಗ ಆ ರೂಲ್ಸ್ ಮೇಕಿಂಗ್ ಫುಲ್ ಅಥಾರಿಟಿನ ನಾವು ಇಟ್ಕೊಂಡಿರ್ಬೇಕು ವಿತ್ ದಿಸ್ ಅಮೆಂಡ್ಮೆಂಟ್ ಇದರಿಂದ ಒಂದು ನಾಲ್ಕೆಂಟು ಹೆಜ್ಜೆ ಮುಂದೆ ಹೋಗೋದಕ್ಕೆ ಅವಕಾಶ ಇದೆ ಆ ಅವಕಾಶವನ್ನು ನಾವು ಬಳಕೆ ಮಾಡಿಕೊಳ್ಳೋಣ ಇದು ಒಂದು ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರ ಚರ್ಚೆ ಮಾಡಿ ತಾವು ಬಿಲ್ ಅನ್ನು ಸ್ವಾಗತ ಮಾಡಿದೀವಿ ಅದಕ್ಕಾಗಿ ತಮಗೆ ವಂದನೆಗಳು ಈಗ ವಿಧೇಯಕವನ್ನು ಕಂಡ ಕಂಡಾಗಿ ಮತಕ್ಕೆ ಹಾಕುತ್ತೇನೆ ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರೋ ವಿಷಯ ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು ಒಂದನೇ ಕಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ ಪ್ರಸ್ತಾವದ ಪರವಾಗಿರು ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿರು ಇಲ್ಲ ಎಂದು ಸೂಚಿಸಬೇಕು ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಹೌದು ಪರವಾಗಿದೆ ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಒಂದನೇ ಕಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ ಮಾನ್ಯ ಮಂತ್ರಿಗಳು ಅಧ್ಯಕ್ಷೆ ಈ ಮಸೂದೆಯನ್ನು ಅಂಗೀಕರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿ ಪ್ರಸ್ತಾವ ಮಂಡಿಸಲಾಗಿದೆ ಅದನ್ನ ಈಗ ಸಭೆ ಮತಕ್ಕೆ ಹಾಕುತ್ತೇನೆ ಇಪ್ಪತ್ ಇಪ್ಪತ್ತು ಸಾಲಿನ ಕರ್ನಾಟಕ ಲೋಕಸೇವಾ ಆಯೋಗ ವ್ಯವಹಾರ ನಿವಾರಣೆ ಮತ್ತು ಹೆಚ್ಚುವರಿ ಪ್ರಕರಣಗಳು ತಿದ್ದುಪಡಿ ವಿಧೇಯಕವನ್ನು ಈ ಸಭೆ ಅಂಗೀಕರಿಸಬೇಕು ಪ್ರಸ್ತಾವದ